ಈಡೇರಿಸ್ಕೋಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶವಾಗಿದೆ ನಿಮಗೆ. ಮಾತೆತ್ತಿರೆ ಅದು ಒಕ್ಕಲಿಗ ಸಮುದಾಯದ ವಿರುದ್ಧ ತಿರುಗಿಸುವಂಥ ಕೆಲಸವನ್ನು ನಮ್ಮ ಇವರು ಕುಮಾರಸ್ವಾಮಿ ಇವರು ಮಾಡ್ತಾ ಇದ್ದಾರೆ, ಇವರು Pratap Simha ನೀವು ಮಾಡ್ತಾ ಇದ್ದೀರಲ್ರಿ. ಯಾಕ್ರಿ ಒಕ್ಕಲಿಗರನ್ನೆಲ್ಲ ಸಂಪೂರ್ಣವಾಗಿ ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಹದಿನೈದು ಇಪ್ಪತ್ತು ಪರ್ಸೆಂಟ್ ಒಕ್ಕಲಿಗರು ಇರ್ಬೋದು, ಹದಿನೆಂಟರಿಂದ ಇಪ್ಪತ್ತು ಪರ್ಸೆಂಟ್, ಎನ್ ಇಂಟೈರ್ ಇಪ್ಪತ್ತು ಪರ್ಸೆಂಟು ಒಕ್ಕಲಿಗ ಸಮುದಾಯ ಪೂರ್ತಿ ಪ್ರಮಾಣದಲ್ಲಿ ನೀವೇನು ಗುತ್ತಿಗೆ ತಗೊಂಡಿದ್ದೀರಾ? ನಾವೆಲ್ಲ ಒಕ್ಕಲಿಗರಲ್ವ? ಡಿ ಕೆ ಶಿವಕುಮಾರ್ ಒಕ್ಕಲಿಗರಲ್ವ? ಪ್ರಿಯಪಣ್ಣ ವೆಂಕಟೇಶ್ವರ ಒಕ್ಕಲಿಗರಲ್ವ? ನಮ್ಮ ಜಿಲ್ಲಾ ಅಧ್ಯಕ್ಷರು ಬಿ ಜೆ ವಿಜಯಕುಮಾರ್ ಒಕ್ಕಲಿಗರಲ್ವಾ? ಅದೇ ನಮ್ಮನ್ನು ಕಂಡ್ರೆ ಅವರು ಹೇಟ್ ಮಾಡ್ತಾರಾ ಒಕ್ಕಲಿಗ ಸಮುದಾಯದವರು? ನೋಡಿ, ಒಕ್ಕಲಿಗ ಸಮುದಾಯನ ಎಳ್ಕೊಂಡು ಒಕ್ಕಲಿಗರಿಗೆ ಅವಮಾನ ಮಾಡುವಂಥ ಕೆಲಸನ ನೀವು ಮಾಡ್ತಾಯಿದ್ದೀರಿ. ದಯಮಾಡಿ ಅದು ಮಾಡಬೇಡಿ. ಒಕ್ಕಲಿಗ ಸಮುದಾಯದ ಜನತೆ broad minded people, they they are not like you, very broad minded. ಯಾರು ಏನು ಎತ್ತ ನಿನ್ನ ಯೋಗ್ಯತೆ ಏನು ಅಂತ ಕಳೆದ ಹತ್ತು ವರ್ಷದಿಂದ ನೋಡ್ತಾ ಇದ್ದಾರೆ. ಆ ಸಮುದಾಯಕ್ಕೆ ಕಳಂಕ ತರುವಂಥ ಕೆಲಸವನ್ನು ನಿರಂತರವಾಗಿ ನೀವು ಮಾಡ್ತಾ ಇದ್ದೀರಿ, ಕುಮಾರಸ್ವಾಮಿಯವರು ಮಾಡ್ತಾವ್ರೆ. ಅದನ್ನು ಹೇಳೋದೇ ತಪ್ಪ ನಾವು? ಅದನ್ನು ಹೇಳೋದೇ ತಪ್ಪ ಸ್ವಾಮಿ? ನಾನೊಬ್ಬ ಕಾಂಗ್ರೆಸ್ ಪಕ್ಷದ ವಕ್ತಾರ, ಇರೋ ಸತ್ಯವನ್ನು ಹೇಳಬೇಕು, ಜನಗಳ ಮುಂದೆ ತಿಳಿಸುವಂಥ ಕೆಲಸವನ್ನು ಮಾಡೇ ಮಾಡ್ತೀವಿ ಮಾಡ್ತೀವಿ ಅದರಲ್ಲೇನು ಇದಿಲ್ಲ. ಆಮೇಲೆ ಹೇಳ್ಕೊಂಡಿದ್ದೀರಿ ನೀವು ನಿನ್ನೆ ದಿವಸ ಬೆಳಗಾವಿ ಪಾಪ ಒಂದು ಹೆಣ್ಮಗುಗೆ ಹೆಣ್ಮಗಳಿಗೆ ಏನು ನೇಕಡ್ ಮಾಡಿ ಕಟ್ಟಾಕಿ ಹೊಡೆದ್ರಲ್ಲ, ಆ ಇಶ್ಯೂನ ಡೈವರ್ಟ್ ಮಾಡೋಕ್ಕೋಸ್ಕರ ಇಂಥದ್ದನ್ನೆಲ್ಲ ತೇಲ್ ಬಿಡ್ತಾವ್ರು ತೇಲ್ ಬಿಡ್ತಾ ಇರೋರು ನೀವು. ನಾವು ಯಾಕ್ರಿ ಡೈವರ್ಟ್ ಮಾಡೋಣ? ಆ ವಿಚಾರಕ್ಕೆ ಇಮ್ಮಿಡಿಯೇಟಾಗಿ ಸ್ಪಂದಿಸಿ ಸ್ಪಂದಿಸಿದ್ದಂಥದ್ದು ನಮ್ಮ ಹೋಮ್ ಮಿನಿಸ್ಟರ್ ಅಲ್ಲಿ Lakshmi Hebbalkar, women and child welfare minister. ದಯಮಾಡಿ Pratap Simha ಅವರೇ, ನಿಮ್ಮ ಬೆಳಗಾವಿನಲ್ಲಿ ಇಬ್ಬರು ಎಂ ಪಿಗಳಿದ್ದಾರೆ, ಯಾವತ್ತಾದರೂ ಹೋಗಿದ್ದಾರಾ ಅವ್ರ ಮನೆಗೆ ಹೇಳಿ. ನಾನು ಜೋರಾಗಿ ಕೂಗಿ ಹೇಳ್ತಾ ಇದ್ದೀನಿ, ಕೇಳ್ತಾ ಇದ್ದೀನಿ ನಿಮಗೆ. ನಿಮ್ಮ ಎಂ ಪಿಗಳು ಇಬ್ಬರು ಇಬ್ಬರು ಎಂ ಪಿಗಳಿದ್ದಾರೆ. ಇಬ್ಬರು ಎಂ ಪಿಗಳು ಪಾಪ ಆ ಆ ಸಂತ್ರಸ್ತೆ ಮನೆಗೆ ಯಾವತ್ತಾದರೂ ವಿಸಿಟ್ ಮಾಡಿದಾರಾ? ಪ್ರಹ್ಲಾದ್ ಜೋಶಿ ಅವರೇ, ನೀವೇನಾದರೂ ಹೋಗಿದ್ರಾ? ಯಾವುದೋ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಅಂತ ಅದು ಎಲ್ಲಿಂದನೋ ಕಳಿಸಿದ್ರಿ, ಅದೇನಾಯಿತು? ಆಮೇಲೆ ಇನ್ನೊಂದು ಹೇಳ್ಕೊಂಡಿದ್ದೀರಿ ನೀವು, ಲಾಸ್ಟ್ ಟೈಮು ಎರಡು ಸಾವಿರದ ಹತ್ತೊಂಬತ್ತು ಚುನಾವಣೆ ಸಂದರ್ಭದಲ್ಲಿ ನನ್ನ ವಿರುದ್ಧ ಎರಡು ಎಫ್ ಐ ಆರ್ ದಾಖಲು ಮಾಡಿಸಿದ್ರು ಅಂತ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಿ ಎಂ ಯಾರಾಗಿದ್ದರು? ಸಿದ್ದರಾಮಯ್ಯನವರು ಇದ್ರಾ? ಚೀಫ್ ಮಿನಿಸ್ಟರ್ ಯಾರ್ರೀ? Pratap Simha. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಚೀಫ್ ಮಿನಿಸ್ಟರ್ ಯಾರಿದ್ರು? ನಿಮ್ಮ ವಿರುದ್ಧ ಎರಡು ಎಫ್ ಐ ಆರ್ ಆಗಿದೆ. ಯಾಕೆ ಎಫ್ ಐ ಆರ್ ಫೈಲ್ ಮಾಡಿದ್ರು? ಕೋಡ್ ಆಫ್ ಕಂಡಕ್ಟ್ ವೈಲೇಷನ್ ವಿಚಾರದಲ್ಲಿ ನಾವಲ್ಲಪ್ಪ ಮಾಡಿದ್ದು, ಎಲೆಕ್ಷನ್ ಕಮಿಷನ್ನು. ಆಯಿತು, ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ಸಿದ್ದರಾಮಯ್ಯನವ್ರ ವಿರುದ್ಧ ನಲವತ್ತೆರಡು ಎಫ್ ಐ ಆರ್ ದಾಖಲಾಗಿದ್ದಾವೆ ಇಡೀ ರಾಜ್ಯಾದ್ಯಂತ. ನಲವತ್ತೆರಡು F I R, forty two F I Rs have been filed against Siddaramaiah, Mister Siddaramaiah, present chief minister ವಿರುದ್ಧ.
ಮೈಸೂರಲ್ಲಿ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಇನ್ನೂ ಬಂದೇ ಇಲ್ಲ, ಅನೌನ್ಸ್ ಮಾಡ್ತಾವ್ರೆ. ಆಗಲೇ ಒಂದು ಎಫ್ ಐ ಆರ್ ಬಿದ್ದುಬಿಡ್ತು ಬಿಳಿಕೆರೆ ಸ್ಟೇಷನಲ್ಲಿ. ಬಿಳಿಕೆರೆ ಸ್ಟೇಷನ್ ಒಂದು F I R, leader of opposition ಪೂಜೆ ಮಾಡ್ತಿದ್ದಕ್ಕೆ ಎಫ್ ಐ ಆರ್ ಹಾಕ್ಬಿಟ್ರು. ಯಾವತ್ತಾದ್ರೂ ನಿಂತಾರ ನಿಮ್ಮ ಥರ ನಾವು ಹೇಳ್ಕೊಂಡಿದ್ದೀವಾ? ಸಿದ್ದರಾಮಯ್ಯವ್ರು ಹೇಳ್ಕೊಂಡವ್ರ ನೋಡಿ, ಬರೀ ಎಫ್ ಐ ಆರ್ ಹಾಕ್ತಾವ್ರೆ, ಎಫ್ ಐ ಆರ್ ಹಾಕ್ತಾವ್ರೆ, ಎಫ್ ಐ ಯಾಕೆಂದರೆ ಎಲೆಕ್ಷನ್ ಏಜೆಂಟ್ ಇದ್ದೆ ನಾನು ಅವ್ರಿಗೆ. ಅವ್ರು ಪೂರ್ತಿ F I R D G ಪಿಯಿಂದ ತಗೊಂಡು ನಾನು ರಿಪ್ಲಿಕಾ ಮಾಡಿದ್ದು ನಾನೇನೆ. ನೀನು ಯಾವುದು ಎಫ್ ಐ ಆರ್ ಹಾಕಿದ್ದು ನಾವು ಹಾಕಿ Pratap Simha ನ ಓಹೋ ಹೋ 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 ಏನು ಇಂಟರ್ನ್ಯಾಷನಲ್ ಲೀಡ್ರು ನ್ಯಾಷನಲ್ ಲೀಡ್ರನ್ನ ಹೋಗೋ ಸ್ಪೀಡಿಗೆ ನಾವು ತಡೆ ಹಿಡಿಯೋಕ್ಕೆ ಎಲ್ಲ ಪ್ರಯತ್ನ ಮಾಡ್ತಾಯಿದ್ದೀವಂತ. ನೀವು ಎಲೆಕ್ಷನ್ ನಿಂತ್ಕೊಳ್ರಿ, ನಿಮಗೆ ಟಿಕೆಟೇ ಇಲ್ವಂತೆ, ನಿಮ್ಮವರೇ ಮಾತಾಡ್ತಾವ್ರೆ ಟಿಕೆಟೇ ಕೊಡಲ್ಲ ಅಂತ, ಅದಕ್ಕೆ ಹತಾಶರಾಗಿ ಈ ಥರ ಮಾತಾಡ್ತಾ ಇದ್ದೀರಾ ಅಂತ ನಾನು ಬಿ ಜೆ ಪಿ ಮುಖಂಡರುಗಳಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.
ಜನ ಓಡಿಸ್ತಾರೆ.
ದಯಮಾಡಿ ಈ ಬಾರಿಯೂ ಕೂಡ ಮೈಸೂರು ಕೊಡಗು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಗೆ Pratap Simha ರವರಿಗೆ ಟಿಕೆಟ್ ಕೊಡಬೇಕು ಅಂತ ಕಾಂಗ್ರೆಸ್ ಪಕ್ಷದಿಂದ ನಾವು ಕೇಳ್ತಾ ಇದ್ದೀವಿ. ಈ ಬಾರಿಯೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆಗೂ ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಗೆ Pratap Simha ಅವರಿಗೆ ಟಿಕೆಟ್ ಕೊಡಬೇಕು ಅಂತ ನಾವು ಅವರಲ್ಲಿ ಮನವಿ ಮಾಡ್ಕತ್ತೀವಿ. ಇದಕ್ಕಿನ್ನ ಬೇಕೇನಪ್ಪ?
ಹೇಳಿರೋ ಕೆಲಸ ಎಲ್ಲ ಮಾಡಿರೋದ್ರಿಂದ ಪಾಪ.
ಹಾಂ, ಜನರು ಕಾಯ್ತಾವ್ರೆ. ಬನ್ನಿ ಪ್ರದೀಪ್, ಜನರು ನಿಮ್ಮ ವಿರುದ್ಧ ಸೇಡನ್ನು ತೀರಿಸ್ಕೊಳ್ಳುವಂಥದ್ದಕ್ಕೆ ಕಾಯ್ತಾ ಇದ್ದಾರೆ. ಅವ್ರು ಒಂದು ಚೇರ್ ಕೊಡು, ಕಾಯ್ತಾ ಇದ್ದಾರೆ. ನಿಮ್ಮವರೇ ಕಾಯ್ತಾವ್ರೆ. ನಿಮ್ಮ ಎಕ್ಸ್ ಎಮ್ ಎಲ್ ಎಗಳು, ನಿಮ್ಮ ಲೀಡರ್ಸ್ಗಳು ಕತ್ತಿನ ಎರಡು ಕಡೆನೂ ಮಸ್ಕೊಂಡು ಸಾಣೆ ಹಿಡ್ಕೊಂಡು ಕಾಯ್ತಾವ್ರೆ, ಸಾಣೆ ಹಿಡ್ಕೊಂಡು ಕಾಯ್ತಾವ್ರೆ. ಸ್ವಾಮಿ, ದಯಮಾಡಿ ತಡೀರಿ. ನೂರಕ್ಕೂ ನೂರಷ್ಟು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಈ ಸರಿ ಜಯವನ್ನು ಗಳಿಸ್ತಾರೆ. ಎರಡರಿಂದ ಎರಡೂವರೆ ಲಕ್ಷ ಅಂತರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆದ್ದೇ ಗೆಲ್ತೀವಿ. ಇದರಲ್ಲಿ ಎರಡು ಮಾತು ಬೇಡ.